Arjun sir ಎಲ್ಲಿ? ಬನ್ನಿ ಗುರುವೇ. ಪಾಪ ಅವ್ರನ್ನ ನಾನು ಶೂಟಿಂಗ್ ಅಲ್ಲಿ ಇದ್ದೆ. ಓ ಅಲ್ವಾ, ಅಬ್ಬ, ನಾವು ಶೂಟಿಂಗ್ ಅಲ್ಲಿ ಇದ್ದೆ, ಬರ್ತೀರಾ ಗುರುವೇ ಅಂತ ಕೇಳಿದೆ. ದಯವಿಟ್ಟು ತುಂಬಾ thanks ಗುರುವೇ, ದಯವಿಟ್ಟು. ಪಾಪ ನೀವು ಪಾಪ ಬೆಳಿಗ್ಗೆಯಿಂದ ಶೂಟಿಂಗ್ ಅಲ್ಲಿ ಇದ್ದು ಆದ್ರೂ ಬಂದಿಯಾರ ನೋಡಿ ಆ ಪ್ರೀತಿಯಿಂದ. ತುಂಬಾ ತುಂಬಾ thanks.
ನೀವು ಕರೆದ್ರೆ ಎಲ್ಲಿಂದ ಇದ್ರೂ ಬರ್ತೀವಿ ಸರ್.
Thank you.
Sir
ಇರ್ಲಿ, ಫಾರ್ಟಿ ಫೈವ್ ಎಲ್ಲ ಹೇಳ್ತಾರೆ, ನಾವು ಒಂದ್ಸತಿ ಇದೇ ತರ ಸೇರ್ತೀವಿ.
ಮಾಡಿದ್ಯಾ ಕಣೋ ನೀನು.
ಗುರುವೇ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ, ಯಾವಾಗಾರ ನೋಡಿದ್ರಾ ಈ ಪಿಕ್ಚರ್ನ ಆ ಟೈಮಲ್ಲಿ, ನಿಮ್ಗೆ ಏನ್ ಅನ್ಸಿತ್ತು?
ಸರ್, ಉಪ್ಪಿ ಸರ್ ಫಿಲಮು ಕಾವೇರಿ ಥಿಯೇಟ್ರಲ್ಲಿ ಇದು ರಿಲೀಸ್ ಆಗಿದ್ದು. ಫಸ್ಟ್ ಡೇನೆ ಆ ಕ್ಯೂ, ಆ ಜನ, ಆ ಸಂಭ್ರಮ ಅದೆಲ್ಲ ಈಗ ತುಂಬ ಮಿಸ್ ಮಾಡ್ತೀವಿ. ಬಟ್ ಈ ಈ ಈ ಫಿಲ್ಮ್ ಏನು Upendra ಅನ್ನೋದಿದೆ, ಆಗ ಸರ್ ಟ್ವೆಂಟಿ ಇಯರ್ಸ್ ಆಯಿತಾ ಸರ್? ಇಪ್ಪತ್ತೈದು ವರ್ಷದ ಹಿಂದೆ ಬಂದಿರೋದು. ನನಗೀಗ ನಲ್ವತ್ನಾಲ್ಕು. ಇಪ್ಪತ್ತು ವರ್ಷ ಆದಮೇಲೆ ಈ ಸಿನಿಮಾ ಒಂದು ಭಗವದ್ಗೀತೆ ಥರ ಕಾಣ್ತಾ ಇದೆ ಸರ್ ನನಗೆ. ಆವತ್ತು ನನಗೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಇಪ್ಪತ್ತೈದು ವರ್ಷ ಆಗಿದೆ, ಇವತ್ತು ಓದಿದ್ರೆ ನನಗೆ ನಿಜವಾಗ್ಲೂ ಎಲ್ಲ ಭಗವದ್ಗೀತೆಯ ದೊಡ್ಡ ಮಹತ್ವಗಳನ್ನ ಕಮರ್ಷಿಯಲ್ ಆಗಿ ಹೇಳೋದಂತ ಏಕೈಕ director in India, in world ಅಂತಾನೆ ಹೇಳ್ಬೋದು. It's only the king of all directors. I am big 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 fan of Uppi sir. ಅದ್ರ ಮೇಲೆ ಇನ್ನೇನಂತ ಮಾತಿಲ್ಲ sir. Thank you so much sir.